ನಮ್ಮ navagraha ಗಳ ಸರಣಿಯ ಹಿಂದಿನ ವಿಡಿಯೋದಲ್ಲಿ ಮಂಗಳದೇವನ ಬಗ್ಗೆ ನೋಡಿದ್ವಿ. ಈ ವಿಡಿಯೋದಲ್ಲಿ ನಮ್ಮ ಮುಂದಿನ navagraha ದ ಬಗ್ಗೆ ನೋಡೋಣ. ಒಮ್ಮೆ ಚಂದ್ರದೇವನು ರಾಜಸೂಯ ಯಾಗವನ್ನ ನಡೆಸುತ್ತಾನೆ. ಯಾಗದ ನಂತರ ಚಂದ್ರನು ದುರಹಂಕಾರಿಯಾಗಿ ವರ್ತಿಸಲು ಆರಂಭಿಸುತ್ತಾನೆ. ಚಂದ್ರದೇವನಿಗೆ brihaspati ಯ ಪತ್ನಿಯಾದ ದೇವಿ ತಾರಾಳ ಬಗ್ಗೆ ಮೋಹ ಹೊಂದಿರುತ್ತಾನೆ. brihaspati ಎಷ್ಟು ಬಾರಿ ಹೇಳಿದರೂ ಸಹ ಆಕೆಯ ಹಿಂದೆ ಬಿದ್ದು ಪೀಡಿಸುತ್ತಿರುತ್ತಾನೆ. ಒಂದು ದಿನ ಚಂದ್ರದೇವ ದೇವಿ ತಾರಾಳನ್ನ ಅಪಹರಿಸಿ ಚಂದ್ರಲೋಕಕ್ಕೆ ಕರೆದೊಯ್ಯುತ್ತಾನೆ ಹಾಗೂ ದೇವಿ ತಾರಾಳನ್ನ ಬಲವಂತವಾಗಿ ವಿವಾಹವಾಗಲು ಪ್ರಯತ್ನಿಸುತ್ತಾನೆ. ಕೋಪಗೊಂಡ brihaspati ಚಂದ್ರನ ಮೇಲೆ ದಾಳಿ ಮಾಡಲು ಮುಂದಾಗ್ತಾರೆ. ಆಗ ಅಸುರಗುರು ಶುಕ್ರಾಚಾರ್ಯ ಚಂದ್ರನ ನೆರವಿಗೆ ಧಾವಿಸುತ್ತಾರೆ. ಇದರಿಂದ ದೇವ ಹಾಗೂ ಅಸುರರ ನಡುವೆ ಘನಘೋರವಾದ ಯುದ್ಧ ಪ್ರಾರಂಭವಾಗುತ್ತದೆ. ಸೃಷ್ಟಿಯ ನಾಶದ ಸಂಕೇತ ದೊರಕಿದ್ದರಿಂದ ಬ್ರಹ್ಮದೇವ ಮಧ್ಯಪ್ರವೇಶಿಸಿ ಯುದ್ಧವನ್ನ ನಿಲ್ಲಿಸುತ್ತಾರೆ ಹಾಗೂ ಚಂದ್ರದೇವನಿಗೆ ತಾರಾಳನ್ನ ಮರಳಿ brihaspati ಗೆ ಹಿಂತಿರುಗಿಸುವಂತೆ ಹೇಳುತ್ತಾರೆ. ಕಾಲಾನಂತರದಲ್ಲಿ ದೇವಿ tara ಗರ್ಭವತಿಯಾಗುತ್ತಾಳೆ ಹಾಗೂ ಒಬ್ಬ ಅಪ್ರತಿಮ ಸುಂದರವಾದ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. brihaspati ಹಾಗೂ ಚಂದ್ರದೇವ ಇಬ್ಬರೂ ಆ ಮಗು ತನ್ನದೆಂದು ಜಗಳವಾಡುತ್ತಾರೆ. ನಂತರ ಆ ಮಗು ತಾಯಿ ತಾರಾಳ ಬಳಿ ಬಂದು ನನ್ನ ನಿಜವಾದ ತಂದೆ ಯಾರು ಎಂದು ತಿಳಿಸದಿದ್ದರೆ ತಾನು ಶಾಪ ನೀಡುವೆ ಎಂದು ಹೇಳಿದಾಗ ಆಕೆ ನಿನ್ನ ತಂದೆ ಚಂದ್ರದೇವ ಎಂದು ಹೇಳುತ್ತಾಳೆ. ಆ ಮಗುವೇ ಬುಧ. ಮುಂದೆ navagraha ಗಳಲ್ಲಿ ಒಂದು ಗ್ರಹವಾಗಿ ಪ್ರಾಮುಖ್ಯತೆ ಪಡೆಯುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ Budha Deva ಕ್ಷಿಪ್ರ ಬುದ್ಧಿಮತ್ತೆ ಹಾಗೂ ಜ್ಞಾಪಕ ಶಕ್ತಿಯ ಮೇಲೆ ನಿಯಂತ್ರಣ ಹೊಂದಿದ್ದಾನೆ. Budha Deva ಆಶ್ಲೇಷ, ಜ್ಯೇಷ್ಠ ಹಾಗೂ ರೇವತಿ ನಕ್ಷತ್ರಗಳಿಗೆ ಅಧಿಪತಿ. ವಾರದ ಏಳು ದಿನಗಳಲ್ಲಿ ಬುಧದೇವನಿಗೂ ಸಹ ಸ್ಥಾನ ನೀಡಿ ಆ ದಿನವನ್ನು ಬುಧವಾರ ಎಂದು ಕರೆಯಲಾಗುತ್ತದೆ.